ಚೆನ್ನಾಗಿದೆ ವಿದ್ಯಾ ಅವರೇ, ಸೂಪರ್ ಆಗಿದೆ ಬ್ಲೌಸ್.
ಹಾ, ಇಲ್ಲ, ನಮ್ಮ ಯಜಮಾನ್ರು ತೋರ್ಸ್.
ಲೇಸ್ ಹಚ್ಚಿದ್ರೆ ಇನ್ನೂ ಗ್ರ್ಯಾಂಡ್ ಆಗಿ ಆಗುತ್ತೆ ಬ್ಲೌಸ್. ಬೇಕಂದ್ರೆ ಹಾಕ್ಬೋದು, ಈ ಕಲರಲ್ಲೇ ಹಾಕೋಬಹುದು, ಇಲ್ಲಾಂದ್ರೆ ಸೆಲ್ಫ್ ಅಲ್ಲೇ ಹಾಕೋಬಹುದು.
ನಾನು ಅದೇ ಅಂತ ಇದ್ದೀನಿ, ಇದೇ ಕಲರ್ ಹಾಕೊಂಡ್ರೆ ಇದಾಗುತ್ತೆ.
ಹಾ, ಫಂಕ್ಷನಿಗೆ, ಗ್ರ್ಯಾಂಡ್ ಫಂಕ್ಷನಿಗೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಹಾ, ಅದೇ ಹೇಳ್ತಾ ಇದ್ದೀನಿ ಅಲ್ಲ.
ನಾನು
ಒಂದೇ ಮೆಜರ್ಮೆಂಟ್ದು ನಾಲ್ಕು ಐದು ಬ್ಲೌಸ್ ಬಂದುಬಿಟ್ರೆ ಒಂದೇ ಸರಿ ಹಾಕ್ಕೊಂಡು ಈ ಥರ ಕಟ್ ಮಾಡಿಬಿಡ್ಬೋದು. ನಮಗೆ ಒಂಥರ ಅಡ್ವಾಂಟೇಜು.
ನಾನು ಬೇರೆ ಟೈಪ್ ಮಾಡಿದ್ದೀನಿ.
ಚೆನ್ನಾಗಿ ಬಂದಿದೆ.
Hi friends, welcome back to my channel. ನಾನಿವಾಗ ಏನು ತೋರಿಸ್ತಾ ಇದ್ದೀನಿ, ಈ ಬ್ಲೌಸು ನಾನು ನನ್ನ ತಮ್ಮನ ಮದುವೆಗೆ ಅಂತ ಸ್ಟಿಚ್ ಮಾಡ್ಕೊಂಡಿದ್ದಿದ್ದಲ್ವ. ಇದು ನಾನು ವರ್ಕ್ ಮಾಡಬೇಕಾದ್ರೆ ತೋರಿಸಿದ್ದೆ, ಸ್ಟಿಚಿಂಗ್ ಆದಮೇಲೆ ತೋರಿಸಿರ್ಲಿಲ್ಲ. ಆ್ಯಕ್ಚುಲಿ ಇದು ಇದೇ ಥರದ್ದು ನನಗೆ ಇನ್ನೊಬ್ಬರು ಹೇಳಿದರು, ಇಲ್ಲಿ ಪೊಲೀಸವರ ವೈಫ್ ಒಬ್ಬರು, ಸೇಮ್ ಬೇಕು ನನಗೂ ಇದೇ ಥರ ಸ್ಯಾರಿ ಬೇಕು, ನೀವು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡ್ಕೋತೀರಾ ಸೇಮ್ ಅದೇ ಥರ ನನಗೂ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಹೇಳಿದರು. ಬಟ್ ಅವರು ಅವರು ಅರ್ಜೆಂಟು ಅಂತಲೇ ಕೇಳಿದರು ಅವತ್ತು, ಮಾಡಿಕೊಡ್ತೀರಾ ಅಂತ ಹೇಳಿ. ನನಗೆ ಆಗಲಿಲ್ಲ ಅವತ್ತು ಅರ್ಜೆಂಟಿಗೆ, ಅವರು ಊರಿಗೆ ಹೋಗಬೇಕು, ಏನೋ ಫಂಕ್ಷನ್ ಇದೆ, ಎಂಗೇಜ್ಮೆಂಟು ಯಾವುದೋ, ಮಾಡಿಕೊಡಿ ಅಕ್ಕ ಅಂತ ಕೇಳಿದರು. ಬಟ್ ನಾನು ಮದುವೆ ಬಟ್ಟೆಗಳದ್ದು ಬ್ಯುಸಿ ಇದ್ನಲ್ಲ, ಆಗಿರಲಿಲ್ಲ, ಹಾಗಾಗಿ ಅವರಿಗೆ ಮಾಡ್ಕೊಡೋಕ್ಕಾಗಿರಲಿಲ್ಲ. ಆಮೇಲೆ ಅವರು ನನ್ನ ಸೈಜೇ ಇರೋದು, ಮೆಜರ್ಮೆಂಟ್ ಅವ್ರದ್ದು ನಂದು ಸೇಮ್ ಇದೆ. ಹಾಗಾಗಿ ಸರಿ, ನಾನು ಮದುವೆಗೂ ಹೋಗಲಿಲ್ಲ ಏನಿಲ್ಲ, ಸುಮ್ಮನೆ ಸ್ಟಿಚ್ ಮಾಡಿದ್ದಲ್ವ ಸರಿ ಅಂತ ಹೇಳಿ ಅವರಿಗೇ ಕೊಟ್ಬಿಟ್ಟೆ ಅದನ್ನು. ಬ್ಲೌಸು, ಸ್ಯಾರಿ, ನಾನು ಕುಚ್ಚು ಎಲ್ಲ ಹಾಕಿಸಿದ್ದೆ, ಎಲ್ಲದನ್ನು ಅವ್ರಿಗೆ ಕೊಟ್ಬಿಟ್ಟೆ. ಮತ್ತು ಇನ್ನೊಂದು ಸ್ಯಾರಿಗೆ ಅದೇ ಥರ ಸೇಮ್ ಡಿಸೈನು ನಾನು ಇನ್ನೊಂದು ನೆಕ್ಸ್ಟ್ ಮಾಡ್ಕೋತೀನಿ, ಇವಾಗ ಅರ್ಜೆಂಟ್ ಯಾವುದು ಫಂಕ್ಷನ್ ಇಲ್ವಲ್ಲ ಅಂತೇಳಿ ಸರಿ ಅಂತೇಳಿ ಅವರೇ ತೊಗೊಂಡ್ರು, ಎಲ್ಲ ಅವರಿಗೆ ಕೊಟ್ಟೆ. ಮತ್ತು ಇದು ಬ್ಲೌಸ್ ಬಂದುಬಿಟ್ಟು ಇವಾಗ ತೋರಿಸ್ತಾರೋ ಬ್ಲೌಸ್ ಕೂಡ ಅವ್ರದ್ದು, ಅವ್ರೂರ್ದು ರಿಲೇಟಿವ್ದವ್ರು ಯಾರೋ ಅತ್ತಿಗೆದೋ ಯಾರ್ದೋ ಇರಬೇಕು. ಅರ್ಜೆಂಟಿಗೆ ತೊಗೊಂಬಂದು ಕೊಟ್ಟರು ಅವತ್ತು. ಒನ್ ಅವರಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ ಅವರು ಊರಿಗೆ ಹೋಗೋಷ್ಟರಲ್ಲಿ. ಸಂಜೆ ನಾಲ್ಕು ಗಂಟೆಗೆ ಹೋಗಬೇಕು ಅಂತ ಹೇಳಿದರು, ಅಷ್ಟರಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಇದು ಕೂಡ ಒಂದು ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಅದು ಕೂಡ ತೋರಿಸ್ತಾ ಇದ್ದೀನಿ ಡಿಸೈನು. ಟ್ರೈ ಮಾಡೋರು ಟ್ರೈ ಮಾಡಿ ಮ್ಯಾಂಗೋ ಡಿಸೈನು. ಹಾಗೆಯೇ ಮತ್ತು ನಾನು ಊರಿಗೆ ಹೋಗ್ಬೇಕಿತ್ತಲ್ವ ಹಬ್ಬಕ್ಕೆ, ಮಹಾಲಯ ಅಮಾವಾಸ್ಯೆಗೆ ಅಂತೇಳಿ ಊರಿಗೆ ಹೋಗಬೇಕಿತ್ತು. ಸರಿ ಅಂತ ಹೇಳಿ ನನಗೆ ಒಂದು ಸ್ವಲ್ಪ ಅರ್ಜೆಂಟ್ ಇರೋದು ಬ್ಲೌಸು ಇತ್ತು ಕೊಡೋದು. ಹಾಗಾಗಿ ಇದು ಮಂಜುಳಾ ಅವರು ಇದ್ರಲ್ವ, ಅವರು ಆಲ್ರೆಡಿ ಪಕ್ಷ ಅವರು ಊರ ಕಡೆ ಮಹಾಲಯ ಅಮಾವಾಸ್ಯೆನ ಅಮಾವಾಸ್ಯೆ ದಿನ ಅಲ್ಲದೇ ಬೇರೆ ದಿನ ಅಂದರೆ ಮುಂಚೆನೇ ಮಾಡಿದರು, ಅವರು ಅಲ್ಲಿ ಮುಗಿಸ್ಕೊಂಡು ಬಂದಿದ್ದರು. ಹಾಗಾಗಿ ಅವ್ರು ಇರ್ತಾರಲ್ಲ ಅಂತ ಹೇಳಿ ಸರಿ ಅಂತ ಹೇಳಿ ಅವ್ರಿಗೆ ಕಟ್ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ಒಂದೇ ಮೆಜರ್ಮೆಂಟಿಗೆ ಒಂದು ಮೂರು ನಾಲ್ಕು ಬ್ಲೌಸ್ ಇತ್ತು. ಸೊ ಹಾಗಾಗಿ ನಾಲ್ಕು ಬ್ಲೌಸ್ ಇತ್ತು, ಅದನ್ನು ಒಂದೇ ಸಾರಿ ಕಟ್ ಮಾಡ್ಬೋದಲ್ಲ ಅಂತ ಒಂದೇ ಸಾರಿ ಎಲ್ಲದು ಹಾಕ್ಕೊಂಡು ಅದು ಕಟ್ ಮಾಡ್ತಾಯಿದ್ದೀನಿ. ಒಂದು ಬ್ಲೌಸ್ ಮಾತ್ರ ಮುಂಚೆ ಕಟ್ ಮಾಡಿದ್ದೆ, ಅದನ್ನೇ ಇಟ್ಕೊಂಡು ಇವಾಗ ಇನ್ನೂ ಮೂರು ಬ್ಲೌಸಸ್ಸು ಕಟ್ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ಬ್ಲ ಡ್ರೆಸ್ಸು ಸ್ಟಿಚ್ ಮಾಡಬೇಕಿತ್ತು. ಸ್ಟಿಚ್ ಮಾಡೋಕ್ಕೆ ಕೊಡ್ತಾಯಿದ್ದೀನಿ ಇನ್ನೊಬ್ಬರು ಟೈಲರಿಗೆ, ವನಿತಾ ಟೈಲರ್ ಅಂತೇಳಿ. ಅವರು ನಮ್ಮದು ಬ ಶಾಪ್ದೇ ಬಟ್ಟೆಗಳು ಸ್ಟಿಚ್ ಮಾಡಿಕೊಡ್ತಾರೆ. ಸೊ ಇವಾಗ ಮಂಜುಳಾ ಅವರು ಏನು ಹೇಳಿದ್ನಲ್ವ, ಇವಾಗ ನಾನು ಲ್ಯಾವೆಂಡರ್ ಕಲರ್ದು ಸ್ಯಾರಿ ಕೊಟ್ಟನಲ್ಲ, ಅವ್ರದ್ದು ಮೆಜರ್ಮೆಂಟ್ ಇರಲಿಲ್ಲ ಆ್ಯಕ್ಚುಲಿ ಡ್ರೆಸ್ದು. ಸೊ ಏನು ಇವಾಗ ಅವರು ನಾನು ಇಬ್ಬರು ಒಂದೇ ಸೇಮ್ ಮೆಜರ್ಮೆಂಟ್ ಇರೋದ್ರಿಂದ ಅವರಿಗೆ ನೋಡಿ ನಾನೇ ನನ್ನದೇ ಮೆಜರ್ಮೆಂಟ್ ತೆಗೆದು ಆಗ ಅಲ್ಲೇ ಬರೆದು ಅವರಿಗೆ ಮೆಜರ್ಮೆಂಟ್ ಕೊಡ್ತಾಯಿದ್ದೀನಿ ಡ್ರೆಸ್ ಸ್ಟಿಚ್ ಮಾಡೋಕ್ಕೆ. ಆ್ಯಕ್ಚುಲಿ ಕರೆಕ್ಟ್ ಇತ್ತು ಅವ್ರದ್ದು, ಬಟ್ ಬ್ಯಾಕಲ್ಲಿ ಇನ್ನು ಡ್ರೆಸ್ದು ಡೀಪ್ ಅವ್ರಿಗಿನ್ನೂ ಸ್ವಲ್ಪ ಜಾಸ್ತಿ ಬೇಕಿತ್ತಂತೆ, ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅಂದರೆ ಒಂದು ಸ್ವಲ್ಪ ಡೀಪ್ ಮಾಡಿಕೊಡಿ ಅಂತ ಹೇಳಿದರು, ಮಾಡಿಕೊಡ್ತೀನಿ ಅಂತ ಹೇಳಿದೆ. ಬಟ್ ಏನಂದರೆ ನಾನು ಯೂಶ್ವಲಿ ಡ್ರೆಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ಳೋದು ಕಡಿಮೆ, ಮಾಡಿಕೊಂಡ್ರೆ ನನಗೆ ಡ್ರೆಸ್ಗಳಿಗೆ ಡೀಪು ಜಾಸ್ತಿ ಇಟ್ಕೊಳ್ಳಲ್ಲ. ಅಂದರೆ ಕಾಲರ್ ನೆಕ್ ಆಗಿರ್ಬೋದು, ಈ ಥರ ಇಟ್ಕೋತೀನಿ ಡ್ರೆಸ್ಗಳನ್ನ ಸಾಮಾನ್ಯವಾಗಿ ಸ್ಟಿಚ್ ಮಾಡಿಕೊಂಡ್ರೆ. ಅಂದರೆ ರೆಡಿ ಟಾಪ್ ಏನು ಬರುತ್ತೆ ಅದೇ ಥರನೇ ಸ್ಟಿಚ್ ಮಾಡ್ಕೋತೀನಿ. ನಾರ್ಮಲ್ಲು ಮುಂಚೆ ಎಲ್ಲ ಕಾಲೇಜಿಗೆ ಹೋಗ್ಬೇಕಾದ್ರೆ ಸ್ಟಿಚ್ ಮಾಡ್ಕೋತಿದ್ವಲ್ಲ, ಫ್ರಂಟಲ್ಲಿ ಬ್ಯಾಕಲ್ಲಿ ಎಲ್ಲ ಡೀಪ್ ಇರೋ ಥರ ನೆಕ್ಗಳು, ಆ ಥರದ್ದು ಸಾಮಾನ್ಯವಾಗಿ ಈಗ ಇಷ್ಟ ಆಗಲ್ಲ ಅಷ್ಟೊಂದು ಡೀಪ್ ಇಡಲ್ಲ ನನ್ನ ಡ್ರೆಸ್ಗಳಿಗೆ, ನನ್ನ ಡ್ರೆಸ್ಗಳಿಗೆ. ಹಾಗಾಗಿ ಅವರಿಗೆ ಒಂದು ಸೆವೆನ್ ಇಟ್ಕೊಟ್ಟಿದ್ದೆ. ಅಂದರೆ ಅವ್ರಿಗಿನ್ನ ಸ್ವಲ್ಪ ಇನ್ನೂ ಜಾಸ್ತಿ ಬೇಕಿತ್ತು ಅಂತ ಹೇಳಿದರು. ಸರಿ ಬಿಡಿ ವಿದ್ಯಾವರೇ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳಿದೆ ಅವರಿಗೆ. ಆಮೇಲೆ ಇವಾಗ ಇದು ಬ್ಲೌಸು ಕಟ್ ಮಾಡಿಕೊಡ್ತಾಯಿದ್ದೀನಿ ಅವರಿಗೆ. ಅಂದರೆ ಊರಿಗೆ ಹೋಗಬೇಕಿತ್ತು, ಅಟ್ಲೀಸ್ಟ್ ಶಾಪಲ್ಲಾದರೂ ಕೆಲಸ ಆಗಲಿ ಅಂತ ಹೇಳಿ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಒಂದೇ ಸಾರಿ ಕಟ್ ಮಾಡಿಕೊಟ್ಟೆ. ಅವರು ಎಲ್ಲನೂ ಸ್ಟಿಚಿಂಗ್ ಮಾಡಿ ಆಲ್ರೆಡಿ ಸ್ಟಿಚ್ ಮಾಡಿ ಇಟ್ಟಿದ್ದರು. ನಾನು ಊರಿಗೆ ಹೋಗಿ ಮುಗಿಸ್ಕೊಂಡು ಬಂದೆ. ನಾನು ಇವತ್ತು ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಆ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನಪ್ಪ ಅಂತಂದರೆ ನಾವು ಕಮಿಟ್ಮೆಂಟ್ಗಳಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ಇವಾಗ ಕಮಿಟ್ಮೆಂಟ್ಗಳ ಜೊತೆಗೆ ನನ್ನ ಮಗಳನ್ನು ನೋಡ್ಕೊಳ್ಳೋವಂಥ ದೊಡ್ಡದು ಜವಾಬ್ದಾರಿ, ಅಂದರೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋ ಅಂಥ ಜವಾಬ್ದಾರಿ ಕೂಡ ನನ್ನ ಮೇಲಿದೆ. ಹಾಗಾಗಿ ಅವಳನ್ನ ಕೂಡ ನೋಡ್ಕೋಬೇಕು. ಹಾಗೆಯೇ ಆಲ್ಮೋಸ್ಟು ನಾನು ತೋರಿಸಿದ್ನಲ್ಲ ಮೊನ್ನೆ ವಿಡಿಯೋದಲ್ಲಿ, ತುಂಬ ಬ್ಲೌಸಸ್ ಎಲ್ಲ ವರ್ಕ್ ಆಗಿದೆ. ಬಟ್ ಕೆಲವರು ತೊಗೊಂಡೋದ್ರು, ಇನ್ನು ಕೆಲವರು ತೊಗೊಂಡೋಗಿಲ್ಲ. ಅವರಿಗೆಲ್ಲ ಕಾಲ್ ಮಾಡಿ ಅವ್ರನ್ನ ಬರೋಕ್ಕೆ ಹೇಳಿ ಮತ್ತು ಅದನ್ನೆಲ್ಲ ಕೊಡಬೇಕು, ಬ್ಲೌಸಸ್ಸು ಎಲ್ಲನೂ ಕೊಡಬೇಕು. ನಾನಿವಾಗ ಸ್ಲೀವ್ಸು ಕೂಡ ಒಂದೇ ಸರಿ ಕಟ್ ಮಾಡೋಣ ಅಂತ ಹೇಳಿ ಹಾಕೋತಾ ಇದ್ದೀನಿ. ಆದರೆ ಸ್ಲೀವ್ಸ್ ಯಾವುದಾದ್ರೂ ಡಿಸೈನ್ ಇರ್ಬೋದು, ಪಫ್ ಸ್ಲೀವ್ ಆ ಥರ ಇದ್ದರೆ ಎಲ್ಲನೂ ಒಂದೇ ಸರಿ ಹಾಕ್ಕೊಂಡು ಕಟ್ ಮಾಡೋಕ್ಕಾಗಲ್ಲ. ಇದೆಲ್ಲ ನಾರ್ಮಲ್ ಸ್ಲೀವ್ಸೇ, ಹಾಗಾಗಿ ನಾನು ಒಂದೇ ಸರಿ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪನೇ ಇದ್ದಾರೆ, ನಾನು ಲೈನಿಂಗ್ ಸ್ವಲ್ಪ ಜಾಸ್ತಿ ತಂದ್ಕೊಳ್ಳೋದ್ರಿಂದ ನಾನು ಈ ಥರನೇ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಆರ್ಮೋಲ್ ಹತ್ರ ಜಾಯಿಂಟ್ ಬರೋದು ಬೇಡ ಅಂತ ಹೇಳಿ ನಾನು ಈ ಥರನೇ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಇವಾಗ ಕ್ರಾಸ್ ಪಟ್ಟಿಗೂ ಕೂಡ ಎಕ್ಸ್ಟ್ರಾ ಬಟ್ಟೆ ಬೇಕಿತ್ತು, ಅವರು ದಪ್ಪ ಇದ್ದಾರೆ ತುಂಬ, ಹಾಗಾಗಿ ನಾನಿವಾಗ ಇಲ್ಲಿ ಸ್ಲೀವ್ ಕಟ್ ಮಾಡ್ಕೋತೀನಿ. ಸ್ಲೀವ್ ಯಾವುದೇ ರೀತಿ ಜಾಯಿಂಟ್ ಬರಲ್ಲ ಲೈನಿಂಗು. ಹಾಗೆಯೇ ಇದರಲ್ಲೇ ಈಗೇನು ಉಳಿ ಉಳಿಯುತ್ತೆ ಈ ಕಡೆ ಸೈಡಲ್ಲಿ ಬಟ್ಟೆ, ಇದನ್ನೇ ನಾನು ಕ್ರಾಸ್ ಪಟ್ಟಿಗೆ ಯೂಸ್ ಮಾಡ್ಕೋತೀನಿ. ಒಟ್ಟಿನಲ್ಲಿ ದಪ್ಪ ಇರೋರಿಗೆ ಲೈನಿಂಗ್ ಜಾಸ್ತಿ ಬೇಕು. ಕೆಲವರು ಅದರಲ್ಲೇ ಅಡ್ಜಸ್ಟ್ ಮಾಡ್ತಾರೆ, ಅಂದರೆ ಒಂದು ಮೀಟರ್ ಲೈನಿಂಗ್ ತೊಗೊಬಂದು ಕರೆಕ್ಟಾಗಿ ಅದನ್ನೇ ಜಾಯಿಂಟ್ ಕೊಟ್ಟು ಎಲ್ಲ ಮಾಡ್ತಾರೆ. ಬಟ್ ನಮಗಿವಾಗ ಅವ್ರಿಗೆ ಹೊಲಿಯೋರ್ಗೂ ಜಾಸ್ತಿ ಹಿಂಸೆ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ನನ್ನ ಹತ್ರ ಜಾಸ್ತಿ ಲೈನಿಂಗ್ ಇರುತ್ತಲ್ವ, ಹಾಗಾಗಿ ನಾನು ಈ ಥರನೇ ಕಟ್ ಮಾಡಿಕೊಡ್ತೀನಿ ಅವರಿಗೆ. ಪ್ಯಾಚ್ ಬರದೇ ಇರೋ ಥರ ಕಟ್ ಮಾಡಿಕೊಡ್ತೀನಿ. ಬೈ ಚಾನ್ಸ್ ನನ್ನ ಹತ್ರನೂ ಒಂದೇ ಮೀಟರ್ ಲೈನಿಂಗ್ ಇದೆ ಅಂತ ಅಂದಾಗ ಏನೂ ಮಾಡೋಂಗಿಲ್ಲ, ಅದು ಪ್ಯಾಚ್ ಕೊಡಲೇಬೇಕು ಸೈಡಲ್ಲಿ ಸ್ಟಿಚ್ ಮಾಡುವಾಗ. ಆ ಥರ ಪ್ಯಾಚ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಎಕ್ಸ್ಟ್ರಾ ಉಳಿದಿತ್ತಲ್ಲ ಈ ಕಡೆ ಸ್ಲೀವ್ ಕಟ್ ಮಾಡಿರೋ ಬಟ್ಟೆ, ಅದರಲ್ಲೇ ಇವಾಗ ಕ್ರಾಸ್ ಪಟ್ಟಿನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಇವಾಗ ಮೇನ್ ಫ್ಯಾಬ್ರಿಕ್ ಏನಿದ್ದಾವೆ ಮೇನ್ ಫ್ಯಾಬ್ರಿಕ್ನು ಕೂಡ ಅದ್ರದ್ದು ಅದರದ್ದನ್ನೇ ಇಟ್ಬಿಟ್ಟು ಇವಾಗ ಕಟ್ ಮಾಡಿ ಎಲ್ಲನೂ ಒಂದೇ ಸಾರಿ ಅದನ್ನು ಕಟ್ಟಿ ಇಟ್ಬಿಟ್ರೆ ಅವರಿಗೆ ಕಟಿಂಗ್ ಮಾಡಬೇಕಾದ್ರೆ ಅವರು ಒಂದೊಂದೇ ಒಂದೊಂದೇ ಜೋಡಿಸ್ಕೊಳ್ಳೋದು ತಪ್ಪುತ್ತೆ, ಮತ್ತು ಹುಡ್ಕಾಡೋದು ತಪ್ಪುತ್ತೆ. ಹಾಗಾಗಿ ನಾನು ಎಲ್ಲನೂ ಕೂಡ ಅದ್ರದ್ದು ಲೈನಿಂಗ್ ಇವಾಗ ಏನು ಲೈನಿಂಗ್ ಎಲ್ಲ ಕಟ್ ಮಾಡಿದ್ದೀನಿ, ಮೇಯ್ನ್ ಫ್ಯಾಬ್ರಿಕ್ನು ಕೂಡ ಅದಕ್ಕೆ ಅದಕ್ಕೇ ಕಟ್ ಮಾಡಿ ನಾನು ಇಟ್ಬಿಟ್ರೆ ಸರಿ ಹೋಗುತ್ತೆ. ಈಗ ಬರೀ ಲೈನಿಂಗ್ ಮಾತ್ರ ಕಟ್ ಮಾಡಿ ಅವರಿಗೇ ನೀವು ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಮೇ ಬಿ ಅವ್ರು ಬಿಗಿನರ್ಸ್ ಆಗಿದ್ದಾಗ ಅವರು ಫೋಲ್ಡಿಂಗ್ ಯಾವ ಥರ ಇಟ್ಕೋಬೇಕು ಅಂತ ಗೊತ್ತಾಗಲ್ಲ ಕೆಲವರಿಗೆ. ಹಾಗಾಗಿ ಮೇಯ್ನ್ ಫ್ಯಾಬ್ರಿಕ್ನೇ ಶಾರ್ಟೇಜ್ ಬರೋ ಥರ ಮಾಡಿಕೊಂಡ್ರೆ ಕಷ್ಟ. ಹಾಗಾಗಿ ಮೇಯ್ನ್ ಫ್ಯಾಬ್ರಿಕ್ನು ಕೂಡ ನಾನೇ ಕಟ್ ಮಾಡಿ ಎಲ್ಲ ಕಟ್ಟಿಟ್ಬಿಡ್ತೀನಿ. ನಾನು ಹಾಸನಲ್ಲಿ ಶಾಪ್ ಇತ್ತಲ್ಲ, ಆವಾಗ ಏನು ಮಾಡ್ತಿದ್ದೆ ಅಂದರೆ ಒಬ್ಬರು ಬರ್ತಾಯಿದ್ರು ಟೈಲರು, ಆವಾಗಲೂ ಕೂಡ ಇಟ್ಕೊಂಡಿದ್ದೆ ಕೆಲಸಕ್ಕೆ. ಅವರು ಏನು ಮಾಡ್ತಿದ್ರು ಅಂದರೆ ಓನ್ಲಿ ಲೈನಿಂಗ್ ಮಾತ್ರ ಕಟ್ ಮಾಡಿಕೊಡ್ತಿದ್ದೆ ನಾನು ಅವರಿಗೆ. ಮೇಯ್ನ್ ಫ್ಯಾಬ್ರಿಕ್ಕನ್ನ ಅವರೇ ಕಟ್ ಮಾಡ್ಕೊಳ್ಳೋರು. ಮತ್ತು ಮೇಯ್ನ್ ಫ್ಯಾಬ್ರಿಕ್ಕಿಗೆ ಏನು ಮಾಡ್ತಿದ್ರು ಅಂದರೆ ಅವರು, ನಾನೇನು ಲೈನಿಂಗ್ ಕಟ್ ಮಾಡಿರ್ತೀನಲ್ವ, ಅದೇ ಲೈನಿಂಗ್ನ ಫಸ್ಟೇ ಅವ್ರು ಕಟ್ ಮಾಡ್ಕೋತಾ ಇರಲಿಲ್ಲ. ಅದೇನು ಮೇಯ್ನ್ ಫ್ಯಾಬ್ರಿಕ್ ಇದೆ ಅದಕ್ಕೇ ಎಲ್ಲ ಜಾಯಿಂಟ್ ಮಾಡ್ಕೊಳ್ಳೋರು. ಅಂದರೆ ಬ್ಯಾಕ್ ಎಲ್ಲಿ ಬರಬೇಕು, ಫ್ರಂಟ್ ಎಲ್ಲಿ ಬರಬೇಕು, ಅಲ್ಲಲ್ಲಿ ಇಟ್ಕೊಂಡು ಜಾಯಿಂಟ್ ಮಾಡಿಕೊಂಡು ಆಮೇಲೆ ಅದನ್ನು ಜಾಯಿಂಟ್ ಮಾಡ್ಕೊಂಡು ಆದಮೇಲೆ ಅದನ್ನು ಕಟ್ ಮಾಡಿಕೊಂಡು ಮಾಡ್ಕೊಳ್ತಿದ್ರು. ಅಂದರೆ ಕೆಲವ್ರದ್ದು ಒಂದು ಒಬ್ಬೊಬ್ರದ್ದು ಒಂದೊಂದು ಮೆಥಡ್ ಇರುತ್ತೆ, ಹಾಗಾಗಿ ಆ ಥರ ಮಾಡ್ಕೋತಾಯಿದ್ರು. ಇಲ್ಲಿ ನಾನು ಎಲ್ಲನೂ ಕಟ್ ಮಾಡಿಬಿಟ್ಟೇ ಕೊಡ್ತಾಯಿದ್ದೀನಿ.
ಆಮೇಲೆ ಎಲ್ಲನೂ ಅವರು ಈಸಿಯಾಗಿ ಅದರದ್ದು ಯಾವ್ದ್ಯಾವ್ದ್ರದ್ದು ಬ್ಲೌಸ್ ಇರುತ್ತೆ, ಲೈನಿಂಗು ಎಲ್ಲ ಹುಡ್ಕೋ ನೆಸೆಸಿಟಿ ಇರಲ್ಲ, ಎತ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿಬಿಡ್ತಾರೆ. ಅವ್ರಿಗೂ ಕೂಡ ಬೇಗ ಸ್ಟಿಚ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮಾತಾಡೀಗ ಅದೇನೇನು ಮಾತಾಡ್ತಿ ಮಾತಾಡಿ, ಕಳಿಸ್ ಕಳಿಸ್ತೀನಿ ಇವಾಗ ಮ್ಯಾಮಿಗೆ. ನಿಮ್ಮನೆ ಮಕ್ಕಳು ಹೀಗೇನಾ? ಇವಾಗ ನಾವು ಊರಲ್ಲಿದ್ದೀವಿ. ಊರಲ್ಲಿ ನಮ್ಮ ಇವಾಗ ಅಮ್ಮನ ಮನೇಲಿದ್ದೀವಿ. ಇಬ್ಬರು ಕಿತ್ತಾಡ್ತಾರೆ, ಅಂದರೆ ನಮ್ಮ ಅಮ್ಮನ ಫೋನಿಗೆ ಅದರಲ್ಲಿ ಗೇಮ್ ಆಡ್ಬೋದು ಅಂತ ಹೇಳಿ ಇಬ್ಬರು ಫೋನಿಗೆ ಕಿತ್ತಾಡಿಕೊಂಡು ಹೊಡೆದಾಡ್ತಾ ಇದ್ದಾರೆ. ನನ್ನ ತಂಗಿನ ಅವಳು ಅಂತ ಫೋನ್ ಕೊಟ್ಟಿಲ್ಲ ಅಂದರೆ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡು ಜಗಳ ಮಾಡ್ತಾಯಿದ್ದಾರೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಎರಡೆರಡು ಮಕ್ಕಳಿದ್ರೆ ಹಿಂಗೆ ಅನಿಸುತ್ತೆ, ಬಟ್ ಕೆಲವ್ರ ಮನೆ ಮಕ್ಳುಗಳು ಜಗಳನೇ ಆಡಲ್ಲ ಅನಿಸುತ್ತೆ. ಇವಾಗ ನಾವು ಬಂದಿರೋದು, ಇವಾಗ ನಮ್ಮ ಅತ್ತೆ ಮನೇಲಿದ್ದೀವಿ. ಆ್ಯಕ್ಚುಲಿ ಅತ್ತೆ ಮನೇಲಿ ಹಬ್ಬ ಮಾಡೋಕ್ಕೆ ಅಂತಲೇ ಬಂದಿದ್ದಿದ್ದು.
ಹೆಂಗ್ ನೋಡು ಮಗ್ಳೇ, ಹೆಂಗ್ ಕಾಣಿಸ್ತಾ ಇದ್ದಾನೆ ಅವನು? ಹೆಂಗ್ ಕಾಣ ಯಾರ ತರ ಕಾಣಿಸ್ತಾ ಇದ್ದಾನೆ ಮಗ್ಳೇ?
ಅವನು ಅವನ ಸೋಡ್ ಮೆಣಸಿನ್ಕಾಯಿ.
ಹ್ಮ್ ಚೋಟ್ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ತರ ಕಾಣಿಸ್ತಾ ಇದ್ದಾನ?
ಹಾ. ಹ್ಮ್.
ಯಾರ ತರ ಇದ್ದಾನೆ ಬುಜ್ಜಿ ಇವನು? ಅವರ ಅಮ್ಮನ್ ತರನ, ಅವರ ಅಪ್ಪನ್ ತರ ಕಾಣಿಸ್ತಾ ಇದ್ದಾನ, ಚಿಕ್ಕಪ್ಪನ್ ತರನ, ಆಂಟಿ ಭವ್ಯ ಆಂಟಿ ತರನ?
ಆ ವರ್ಣತೀತಲ್ಲ.
ಹ್ಮ್ ಪ್ರಣತಿ ತರನಾ?
ಹ್ಮ್.
ಅವ್ರ ಅಕ್ಕನ್ ತರನೇನಾ?
ಹ್ಮ್.
ಹ್ಮ್ ಪ್ರಣತಿ ತರ ಕಾಣಿಸ್ತಾ ಇದ್ದಾನಲ್ವಾ?
ಹ್ಮ್.
ಹ್ಮ್ ಕರ್ಕೊಂಡು ಹೋಗೋಣ ನಾವು ಮನೆಗೆ?
ಹ್ಮ್.
ಹ್ಮ್ ಸರಿ ಬಿಡು, ಕರ್ಕೊಂಡು ಹೋಗ್ಬಿಡೋಣ ಇವತ್ತು.
ಹ್ಮ್.
ಹ್ಮ್ ಯಾರಿಗೂ ಗೊತ್ತಿಲ್ಲ ಕರ್ಕೊಂಡು ಹೋಗ್ಬಿಡೋಣ.
ಹ್ಮ್.
ಹ್ಮ್.
ಈ ಪಾಪು ಬಂದುಬಿಟ್ಟು ನಮ್ಮ ಮೈದ್ನಂದು ಪಾಪು. ಇವಾಗ ಸೆವೆನ್ ಮಂತ್ಸು ಪಾಪುಗೆ. ಆ್ಯಕ್ಚುಲಿ ನಾವು ಬರೋಕ್ಕಾಗಿಲ್ಲ, ಯಾಕಂದರೆ ನಮ್ಮದು ಸಿಚುವೇಶನ್ ಹೆಂಗಿದೆ ಅಂತ ಗೊತ್ತಿತ್ತಲ್ವ, ಅಂದರೆ ಒಂದೆರಡು ದಿನ ಮುಂಚೆನೇ ಬರೋಕ್ಕಾಗಿಲ್ಲ ನಮಗೆ. ಇವಾಗೇನು ಅವಳು ನನ್ನ ಮೈದ್ನನ ಹೆಂಡ್ತಿನೇ ಮಾಡ್ಕೊಂಡಿದ್ಲು ಎಲ್ಲ. ನಾವೆಷ್ಟು ಸ್ವಲ್ಪ ದುಡ್ಡು ಹಾಕಿದ್ವಿ ಖರ್ಚಿಗೆ, ಹಬ್ಬದ ಖರ್ಚಿಗೆ ಅಂತೇಳಿ ಎಲ್ಲನೂ ಅವಳೇ ಮಾಡಿದ್ಲು. ಆ ಮಗುನ ಇಟ್ಕೊಂಡು, ಯಾಕಂದರೆ ನಮ್ಮದು ಮಗಳಿಗೆ ಹುಷಾರಿರಲಿಲ್ಲ, ನನ್ನ ಮಗನಿಗೆ ಎಕ್ಸಾಮು ಎಲ್ಲನೂ ಬಿಟ್ಟು ನಾವು ಹೋಗೋಕ್ಕಾಗಲಿಲ್ಲ. ನಾವು ಹೋಗಿದ್ದು ಹಬ್ಬದ ನೈಟಲ್ಲಿ ಹೋಗಿದ್ದು, ನೈಟಲ್ಲಿ ಹೋದ್ವಿ. ಬಟ್ ಡೈರೆಕ್ಟು ನಾನು ನಾವು ಹೋಗೋಷ್ಟ್ರಲ್ಲಿ ಒಂದು ಗಂಟೆ ಆಗಿತ್ತು ನೈಟು. ಅದಕ್ಕೆ ಡೈರೆಕ್ಟ್ ಅಮ್ಮನ ಮನೆಗೆ ಹೋಗಿದ್ವಿ. ನಮ್ಮ ಅಮ್ಮನ ಮನೆ ಅನು ಅಲ್ಲೇ, ಅದಕ್ಕೆ ಅಲ್ಲಿಗೆ ಹೋದ್ವಿ. ಮತ್ತು ಬೆಳಗ್ಗೆ ಎದ್ದು ಅತ್ತೆ ಮನೆಗೆ ಹೋಗಿದ್ವಿ. ಆ್ಯಕ್ಚುಲಿ ಇದು ಹಬ್ಬ, ಅಲ್ಲಿ ಹಬ್ಬ ಅತ್ತೆ ಮನೇಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ನೈಟು ಹೊರಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಕಾರ್ ಇಲ್ಲೇ ನಿಲ್ಲಿಸಿದ್ವಿ ನಮ್ಮ ಅಮ್ಮವ್ರ ಮನೆ ಹತ್ರ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಅಲ್ಲಿ ಕೂಡ ಅವಳು ನನ್ನ ಮೈದ್ನನ ಹೆಂಡ್ತಿ ಎಲ್ಲನೂ ಕೊಟ್ಟು ಕಳಿಸಿದ್ಲು. ಅಂದರೆ ಮ ಹಬ್ಬಕ್ಕೆ ಮಾಡಿರೋ ತಿಂಡಿಗಳನ್ನೆಲ್ಲ, ಕೋಡುಬಳೆ, ಚಕ್ಲಿ ಎಲ್ಲನೂ ಕೊಟ್ಟು ಕಳಿಸಿದ್ಲು. ಬಟ್ ನಮ್ಮ ಮನೇಲಿ ನಾವು ನಾಲ್ಕು ಜನನೂ ಕೂಡ ಸ್ವೀಟ್ ಅಷ್ಟಾಗಿ ತಿನ್ನಲ್ಲ.
ಸ್ವೀಟ್ ಅಂತ ಕರ್ಜಿಕಾಯಿ, ಕಜ್ಜಾಯ ಇದೆಲ್ಲ ತಿನ್ ಮಾತ್ರ ನಾವು ನಾಲ್ಕು ಜನನೂ ತಿನ್ನೋದು. ಹಾಗಾಗಿ ಬೇಡ ಬೇಡ ಅಂತ ಅಂದ್ರೂ ಈಗ ನಮ್ಮ ಅಮ್ಮನ ಮನೇಲೂ ತುಂಬಿ ಇಡ್ತಾ ಇದ್ದಾರೆ ತಗೊಂಡೋಗೋಕ್ಕೆ. ಅವಳು ಕೂಡ ಕೊಟ್ಟು ಕಳಿಸಿದ್ದಾಳೆ ಇಷ್ಟೊಂದು. ಬಟ್ ಆಯಿಲ್ ಫುಡ್ಡು ನನ್ನ ಮಗಳು ಕೂಡ ತಿನ್ನೋಂಗಿಲ್ಲ, ಹಾಗಾಗಿ ಕದ್ದು ಮುಚ್ಚಿ ನಾವು ತಿನ್ನಬೇಕಷ್ಟೇ, ಅವಳಿಗೆ ಕೊಡ್ದೇನೆ. ಆದರೂ ಬೆಳಗ್ಗೆ ಹಠ ಮಾಡ್ತಿದ್ಲು. ನಮ್ಮ ಮನೆಯವರು ಇಲ್ಲ ಮಗಳೇ ನೀನು ಹುಷಾರಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ಬೇಡ ಬೇಡ ಅಂದ್ರೂ ತುಂಬಿಕೊಟ್ಟಿದ್ದಾರೆ ನೋಡಿ. ನಾವು ಊರಿಗೆ ಹೋದರೆ ಹೀಗೇ ಹಾಲಲ್ಲಿ ಮಲ್ಕೊಂಡ್ಬಿಡ್ತೀವಿ. ಯಾಕಂದರೆ ರೂಮ್ಗಳಿದ್ರೂ ನಮ್ಗೆ ಮುಂಚೆಯಿಂದನೂ ಅಷ್ಟೇ, ನಾನು ಅಲ್ಲಿದ್ದಾಗ ನನ್ನ ತಮ್ಮನ ಮದುವೆಗಿನ ಮುಂಚೆ ಇದ್ದಾವಾಗ್ಲೂ ನಾನು ಊರಲ್ಲಿದ್ದಾಗ ಹೀಗೇನೆ ನಾವು ಹಾಲಲ್ಲಿ ಈ ಥರ ಹಾಸ್ಕೊಂಡು ಮಲ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಊರಿಗೆ ಹೋದರೆ ನಾವು ಹೀಗೆ ಮಲ್ಕೊಳ್ಳೋದು ಎಲ್ಲರೂ, ನಾವು ನಾಲ್ಕು ಜನನೂ ಇದೇ ಥರ ಮಲ್ಕೊಳ್ಳೋದು. ನಾವು ನೈಟಲ್ಲೇ ಹೊರಡಬೇಕಿತ್ತು, ಬಟ್ ಬೇಡ ಇವತ್ತು ಅಮಾವಾಸ್ಯೆ ಅಲ್ವಾ, ಬೇಡ ಬೆಳಗ್ಗೆ ಎದ್ದು ಹೊರಡೋಣ ಅಂತ ಹೇಳಿ ಬೆಳಗ್ಗೆ ನಾಲ್ಕು ಗಂಟೆಗೇ ಎದ್ದು ಬಂದ್ವಿ. ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗಿತ್ತು. ನನ್ನ ಮಗನ ಆವಾಗ ರೆಡಿ ಮಾಡಿ ಕಳಿಸಿದ್ವಿ ಎಕ್ಸಾಮಿಗೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಓಕೆನಾ? Thank you.